ರಾಮುಗೆ ಚಿತ್ರ ಬರೆಯುವುದು, ಬಣ್ಣ ಹಚ್ಚುವುದು ಎಂದ್ರೆ ತುಂಬಾ ಇಷ್ಟ. ಒಂದಿನ ರಾಮು ತನ್ನ ಶಾಲಾ ಬ್ಯಾಗನ್ನ ತೆಗೆದುಕೊಂಡು ಅದರಲ್ಲಿನ ನೋಟ್ ಪುಸ್ತಕ ಮತ್ತು ಜಾಮಿಟ್ರಿ ಬಾಕ್ಸ್ನಲ್ಲಿನ ಪೆನ್ಸಿಲನ್ನ ತೆಗೆದುಕೊಂಡು ಒಂದು ಚಿತ್ರವನ್ನು ತೆಗೆಯಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಅವನಿಗೆ ಏನೋ ನೆನಪಾಗಿ ಎಲ್ಲವನ್ನು ಹಾಗೆ ಬಿಟ್ಟು ಹೊರಗಡೆ ನಡೆದ. ಇದನ್ನೆಲ್ಲ ಗಮನಿಸ್ತಿದ್ದ geometry box, pen, pencil, crayons, rubber, note ಪುಸ್ತಕ, ಶಾರ್ಪ್ನರ್, ಕಡ್ಡಿಗಳು, ಕಲ್ಲುಗಳು, ಹುಣಸೆ ಬೀಜ ಎಲ್ಲವೂ ತಮ್ಮ ತಮ್ಮಲ್ಲಿಯೇ ಇದ್ದ ನಾನ್ ಹೆಚ್ಚು, ನಾನ್ ಹೆಚ್ಚು ಎಂದು ಜಗಳವಾಡಲು ಪ್ರಾರಂಭಿಸಿದ್ವು. ತಾನೇ ಶ್ರೇಷ್ಠ ಎಂಬ ಭಾವದಿಂದ ಜಾಮಿಟ್ರಿ ಬಾಕ್ಸ್ ಮೊದಲು ಮಾತಿಗಿಳಿಯಿತು. ನಾನಿಲ್ದಿದ್ರೆ ನಿಮ್ಗಾರ್ಗೂ ಆಶ್ರಯವಿಲ್ಲ, ಎಲ್ಲೆಲ್ಲೋ ಬಿದ್ದು ಹೋಗುತ್ತೀರಿ, ಹಾಗಾಗಿ ನಾನೇ ಹೆಚ್ಚು ಎಂದು ಹೇಳ್ತು. ಆಗ ಪೆನ್ನು ಎದ್ದು ನಿಂತು ಟೋಪಿ ಸರಿ ಮಾಡಿಕೊಂಡು, ಬಹಳ ಜನ ಹೇಳ್ತಾರೆ ಖಡ್ಗಕ್ಕಿಂತ ಪೆನ್ನು ಹರಿತವಾದದ್ದು ಅಂತ, ಹಾಗಾಗಿ ನಾನೇ ಹೆಚ್ಚು ಎಂದಿತು. ಅದರತ್ತ ವ್ಯಂಗ್ಯದ ನಗೆ ಬೀರುತ್ತಾ, ನಿನಗೆ ಒಂದೋ ಎರಡೋ ಮೂರೋ ಬಣ್ಣಗಳಷ್ಟೇ, ನಾವು ಒಬ್ಬೊಬ್ಬರಿದ್ರೆ ಒಂದೊಂದು ಬಣ್ಣ, ಒಬ್ರಿಗೊಬ್ರು ಸೇರಿದ್ರೆ ನೂರಾರು ಬಣ್ಣ, ಚಿತ್ರಗಳ ಅಂದಚಂದಕ್ಕೆ ನಾವೇ ಬೇಕು ಎಂದು ಹೇಳುತ್ತಾ ಕ್ರೇಯಾನ್ಗಳು ತಮಗೆ ತಾವೇ ಚಪ್ಪಾಳೆ ಹೊಡೆದುಕೊಂಡು. ಅಷ್ಟೊತ್ತು ಸುಮ್ಮನಿದ್ದ ಪೆನ್ಸಿಲ್, ಯಾರೇ ಆಗ್ಲಿ ಬರಹ ಕಲಿಯಲು, ಚಿತ್ರ ಬಿಡಿಸಲು ಮೊದಲು ನನ್ನನ್ನೇ ಬಳಸ್ತಾರೆ, ನಾನೇ ಮೊದಲಿಗ, ನಾನೇ ಹೆಚ್ಚು ಎಂದು ಬೀಗುತ್ತಾ ತನ್ನ ಮೊನಚಿನಿಂದ ಎಲ್ಲರ ಮನಸ್ಸನ್ನ ತಿವಿಯಿತು. ಓಹೋಹೋ, ನನ್ನನ್ನು ಕೆತ್ತಲು ಬಳಸ್ಕೊಳ್ದಿದ್ರೆ ನೀನೆಲ್ಲಿ ಚುಪಾಕ್ತೀಯಾ, ಹಾಗಾಗಿ ನಿನಗಿಂತ ನಾನೇ ಮೊದಲಿಗ ಎಂದು ಕೂಗಿಕೊಂಡಿತು ಶಾರ್ಪ್ನರ್. ಮುದ್ದೆಯಂತೆ ಕುಳಿತಿದ್ದ ರಬ್ಬರ್, ನೋಡ್ರಪ್ಪ, ನಿಮ್ಮಿಂದ ಏನೇ ರಚನೆಯಾದರೂ ಒಂದು ಕ್ಷಣದಲ್ಲಿ ನಿಮ್ಮನ್ನು ಇಲ್ಲವಾಗಿಸುವ ಶಕ್ತಿ ನನಗಿದೆ, ಹಾಗಾಗಿ ನಾನೇ ಹೆಚ್ಚು ಎಂದಿತು. ಎಲ್ಲರ ಮಾತು ಕೇಳಿಸಿಕೊಂಡ ಪುಸ್ತಕ, ನನ್ನನ್ನು ದೇವರೆಂದು ಪೂಜಿಸ್ತಾರೆ. ನಿಮ್ಮೆಲ್ಲರನ್ನು ಬಳಸಲು ನಾನೇ ರಣರಂಗ, ನಾನೇ ಪ್ರಮುಖ ಅಂಗ. ಹಾಗಾಗಿ ನನಗಿಂತ ನೀವ್ಯಾರೂ ಹೆಚ್ಚಲ್ಲ ಎಂದು ಪುಟಗಳನ್ನೆಲ್ಲ ಪದರುಗುಟ್ಟಿಸಿತು. ತಮ್ಮ ಸಮಯಕ್ಕೆ ಕಾಯುತ್ತಿದ್ದ ಕಲ್ಲು, ಕಡ್ಡಿ, ಹುಣಸೆ ಬೀಜಗಳು, ನೀವೆಷ್ಟೇ ಉಪಯುಕ್ತವಾಗಿದ್ರೂ ನಿಮ್ಮನ್ನು ಕೊಳ್ಳುವುದಕ್ಕೆ ಹಣ ಬೇಕು. ಆದರೆ ನಾವು ಪ್ರಕೃತಿಯ ಕೊಡುಗೆಗಳು, ಬಡವರ ಬಂಧುಗಳು, ಕಲಿಕೆಗೂ ತುಂಬ ಸಹಾಯಕಾರಿ, ನಮಗಿಂತ ಮಿಗಿಲಾರಿಲ್ಲ ಎಂದು ಒಮ್ಮತದಿಂದ ಕೇಕೆ ಹಾಕಿದ್ವು. ಚರ್ಚೆ ತಾರಕಕ್ಕೇರಿ ಕೈ ಕೈ ಮಿಲಾಯಿಸಿ ಚೆಲ್ಲಾಪಿಲ್ಲಿಯಾಗಿ ಎಲ್ಲ ವಸ್ತುಗಳು ಬಿದ್ದುಬಿಟ್ವು. ಹೊರಗಿನಿಂದ ಬಂದ ರಾಮು ಎಲ್ಲ ವಸ್ತುಗಳು ಕಸದ ರಾಶಿಯಂತೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವುದನ್ನ ನೋಡಿದ. ಗೂಡಿಸಿ ಕಸದ ಬುಟ್ಟಿಯಲ್ಲಿ ಬಿಸಾಕಿದ. ಕಸದ ಬುಟ್ಟಿಯಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದಿದ್ದ ಎಲ್ಲ ವಸ್ತುಗಳು ಒಂದೆಡೆ ಸೇರಿ ನಮ್ಮ ಈ ಥರದ ಹೀನಾಯ ಸ್ಥಿತಿಗೆ ನಮ್ಮೊಳಗಿನ ಜಗಳವೇ ಕಾರಣವಾಯಿತು. ನಾವೆಲ್ಲರೂ ಒಂದೇ, ನಾವು ಜಗಳ ಮಾಡುವುದು ಸರಿಯಲ್ಲ. ಎಲ್ಲರೂ ಒಗ್ಗಟ್ಟಾಗಿದ್ದು ಮಕ್ಕಳ ಕಲಿಕೆಗೆ ಸಹಕರಿಸೋಣ ಎಂದು ಮಾತನಾಡಿಕೊಂಡವು.